ಕರ್ನಾಟಕದ ಪೊಲೀಸ್ ಇಲಾಖೆ ಹಲವಾರು ವಿಚಾರಗಳಲ್ಲಿ ಬಹಳ ಗಟ್ಟಿತನದಿಂದ ನಡೆದಂಥದ್ದು ಉದಾಹರಣೆಗಳಿದೆ. ಯಾವುದೇ ರಾಜಕಾರಣಿಗಳನ್ನು ಬಿಟ್ಟಿಲ್ಲ, ಎಂಥ ನಟಿಯರಿರಲಿ ನಟನೇ ಇರಲಿ, ಹಲವಾರು ವಿಚಾರಗಳಲ್ಲಿ ನಮ್ಮ ಪೊಲೀಸ್ ಇಲಾಖೆಯ ದಕ್ಷತೆ ಬಗ್ಗೆ ನನಗೆ ಹೆಮ್ಮೆ ಇದೆ. ಅವರು ಯಾವತ್ತೂ ಯಾರ ಮಾತಿಗೂ ಅವರು ಬಗ್ಗೋದಿಲ್ಲ. ನಮ್ಮ ರಾಜಕಾರಣಿಗಳು ಯಾರೂ ಅವ್ರಿಗೆ ಸಹಾಯ ಮಾಡ್ತಕ್ಕಂಥ ಸ್ಥಿತಿ ಇಲ್ಲ. ಕಾನೂನು ಬಿಗಿಯಾಗಿದೆ ನಮ್ಮದು. ಆ ಕಾನೂನಿನ ರೀತಿ ಕ್ರಮ ಆಗ್ತಕ್ಕಂಥದ್ದಾಗುತ್ತೆ.
ಸರ್, ಈಗ DKShi ಅವರು ಚನ್ನಪಟ್ಟಣ ಮುಖ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರ.
ಅದು ನಮ್ಮ AICC. ಕರ್ನಾಟಕದ ಪೊಲೀಸ್ ಇಲಾಖೆ ಹಲವಾರು ವಿಚಾರಗಳಲ್ಲಿ ಬಹಳ ಗಟ್ಟಿತನದಿಂದ ನಡೆದಂಥದ್ದು ಉದಾಹರಣೆಗಳಿದೆ. ಯಾವುದೇ ರಾಜಕಾರಣಿಗಳನ್ನು ಬಿಟ್ಟಿಲ್ಲ, ಎಂಥ ನಟಿಯರಿರಲಿ ನಟನೇ ಇರಲಿ, ಹಲವಾರು ವಿಚಾರಗಳಲ್ಲಿ ನಮ್ಮ ಪೊಲೀಸ್ ಇಲಾಖೆಯ ದಕ್ಷತೆ ಬಗ್ಗೆ ನನಗೆ ಹೆಮ್ಮೆ ಇದೆ. ಅವರು ಯಾವತ್ತೂ ಯಾರ ಮಾತಿಗೂ ಅವರು ಬಗ್ಗೋದಿಲ್ಲ. ನಮ್ಮ ರಾಜಕಾರಣಿಗಳು ಯಾರೂ ಅವ್ರಿಗೆ ಸಹಾಯ ಮಾಡ್ತಕ್ಕಂಥ ಸ್ಥಿತಿ ಇಲ್ಲ. ಕಾನೂನು ಬಿಗಿಯಾಗಿದೆ ನಮ್ಮದು. ಆ ಕಾನೂನಿನ ರೀತಿ ಕ್ರಮ ಆಗ್ತಕ್ಕಂಥದ್ದಾಗುತ್ತೆ.
ಸರ್, ಈಗ DKShi ಅವರು ಚನ್ನಪಟ್ಟಣ ಮುಖ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರ.
ಅದು ನಮ್ಮ AICC. ನಮ್ಮ ನಾಯಕರು ಯಾರಿಗೆ ನಿಲ್ಲಿಸ್ತಾರೆ ಅವರು ticket.
Yes.
Okay sir, thank you sir.
Thank you.